ಅಧಿವೇಶನದಲ್ಲಿ ಬಡ್ಜೆಟ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ರು ಅವರೆಲ್ಲ, ಕಿವಿ ಮೇಲೆ ಹೂವು ಇಕ್ಕೊಂಬಂದಿದ್ರು. ಇವತ್ತು ರಾಜ್ಯದ ಜನತೆ ಮೇಲೆ ಕಿವಿ ಮೇಲೆ ಹೂವು ಇಕ್ಕಕ್ ಹೋಗ್ಬೇಡಿ, ಎಲ್ಲಾ ಮೀಡಿಯಾದಲ್ಲೂ ಬಂದಿದೆ.
ಈಗ ಸಬ್ಜೆಕ್ಟ್ ಬನ್ನಿ.
ಕಿವಿ ಮೇಲೆ ಯಾರಿಗೂ ಹೂವು ಇಕ್ಕಕ್ ಹೋಗ್ಬೇಡಿ, ಇಕ್ಕಿಸ್ಕೊಳೋರು ಯಾರು ಇಲ್ಲ ಇಲ್ಲಿ.
ಈಗ ನಮ್ಗೆ ರಾಜ್ಯಕ್ಕೆ ಅಲ್ಲ, ಇದು ಗಂಭೀರ ವಿಷಯ.
ಕಿವಿ ಮೇಲೆ ಹೂವು ಇಕ್ಕಿಸ್ಕೊಳೋರು ಯಾರು ಇಲ್ಲ ಇಲ್ಲಿ. ಜಿಂದಾಬಾದ್ ಅಂದ್ರೂ ಕೂಡ ವಿಧಾನಸೌಧದಲ್ಲಿ ಅಂದ್ರೆ ಏನು ನೋ ಕೇಸ್ ಅಂತಂದ್ರೆ ಏನು?
ಆಯ್ತು,
ಏನು ಅವ್ರಿಗೆಲ್ಲ ಅನ್ಸ್ಬಿಟ್ಟಿದ್ಯಾ ಈಗ pakistan ಜಿಂದಾಬಾದ್ ಅವ್ರಿಗೆ ಅನ್ಸಿದ್ಯಾ?
ನೀವು ನಿಮ್ಮನ್ನು ಸರಿಪಡಿಸ್ಕೊಳ್ಳಿ, ಅವ್ರು ಅವರನ್ನು ಸರಿಪಡಿಸ್ಕೊಳ್ತಾರೆ. ಅವರು ನಿಮ್ಗೆ ಹೇಳುದು, ನೀವು ಅವ್ರಿಗೆ ಹೇಳುದು, ನಿಮ್ಮನ್ನು ನೀವು ಸರಿಯಾಗಿ ಎಲ್ಲ ಕೂಡ ಸರಿಯಾಗ್ತದೆ. ನೀವು ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಈ ವಿಧಾನಸೌಧದೊಳಗಡೆ ಹೆಂಗ್ ಬಂದ್ರು, ಯಾರು ಅವ್ರನ್ನ ಕರ್ಕೊಂಬಂದ್ರು? ಮತ್ತೆ 500 ಜನ ಪೊಲೀಸರು, IAS ಅಧಿಕಾರಿಗಳು, IPS ಅಧಿಕಾರಿಗಳು ಎಲ್ಲ ಪೂರ್ತಿ ಅಲ್ಲಿ ಇದ್ದವರೆಲ್ಲ ಸೆಕ್ಯೂರಿಟಿ ಮಾಡುವಂತ ಒಂದು ಸ್ಥಳ. ಎಲ್ಲೋ ಗಲ್ಲಿಯಲ್ಲಾಗಿದ್ರೆ ನಾವು ನೋಡಿಲ್ಲ ಅಂತ ಹೇಳ್ಬೋದಾಯ್ತು. ಇಂಥ ಒಂದು ಪವಿತ್ರ ಸ್ಥಳದಲ್ಲಿ pakistan ಜಿಂದಾಬಾದ್ ಅಂತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕು, ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ, ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ.
ಕೂತ್ಕೊಳ್ಳಿ ಶಾಂತನಗೌಡ್ರೆ.
ನನ್ಗನ್ಸ್ತೈತೆ ನಾವು ಯಾವ ಮುಖ ಇಟ್ಕೊಂಡು ನಮ್ಮ ಸೈನಿಕರಿಗೆ ನಾವು ಮುಖ ತೋರ್ಸೋಣ. ಇವತ್ತು pakistan ದ ಗಡಿಗಳಲ್ಲಿ ನಮಗೋಸ್ಕರ ಪ್ರಾಣ ಕೊಡ್ತಾ ಇದಾರೆ ಅವರು, ಜೀವದ ಹಂಗನ್ನ ತೊರೆದಿದ್ದಾರೆ, ಲಕ್ಷಾಂತರ ಜನ ಪ್ರಾಣ ಕೊಟ್ಬಿಟ್ಟಿದ್ದಾರೆ. pakistan ಜಿಂದಾಬಾದ್ ಅಂದ್ರೆ ಅಲ್ಲೇ ಗುಂಡಾರಿಸ್ತಾರೆ ಅವ್ರ ಮೇಲೆ. ಇಲ್ಲಿ ವಿಧಾನಸೌಧದಲ್ಲಿ ಬಂದು ಹೇಳ್ತಾರೆ ಅಂತಂದ್ರೆ ಏನು ಏನು ಇಲ್ಲ. ರೆಡ್ ಕಾರ್ಪೆಟ್ ಹಾಕಿದ್ರು, ರೆಡ್ ಕಾರ್ಪೆಟ್ ಅವ್ರನ್ನ ಎಸ್ಕೇಪ್ ಮಾಡಿದವ್ರು ಯಾರು? ಅವ್ರಿಗೆ ವೆಹಿಕಲ್ ಅರೇಂಜ್ ಮಾಡ್ಕೊಟ್ಟವ್ರು ಯಾರು ಹೋಗಕ್ಕೆ? ಇಷ್ಟೆಲ್ಲ ಘೋಷಣೆ ಕೂಗಿದ್ರು ಕೂಡ ಯಾವ ಅಧಿಕಾರಿನೂ, ಪೊಲೀಸ್ ಅಧಿಕಾರಿ ಅವ್ರ ಮೇಲೆ ಏನು ಕೇಸೇ ಮಾಡ್ಲಿಲ್ಲ. ಅಂದ್ರೆ ಒಂಥರ ನೋಡಿದ್ರೆ ಈಗ ನಾನು ಹೇಳೋದು ನಜೀರ್ ಹುಸೇನ್ ಅವರು, ನಾಸೀರ್ ಹುಸೇನ್, ಸೈಯದ್ ನಾಸೀರ್ ಹುಸೇನ್ ಅವ್ರದ್ದು ಮಾತು ಬೇರೆಯವ್ರದ್ದಾದಾಗ ಬೇರೆ ಚಂದ್ರಶೇಖರ್ ಇದ್ರು ಇನ್ನೊಬ್ರು ಕ್ಯಾಂಡಿಡೇಟ್, ನಿಮ್ ಶಿಷ್ಯ ಚಂದ್ರ, ಅವ್ರದ್ದು ಘೋಷಣೆ ಯಾರು ಕೂಗಿಲ್ಲ. ಬೇರೆ ಇನ್ನು ನಮ್ಮ ಪಾರ್ಟಿಯವರು ಗೆದ್ರು, ನಾವು ಭಾರತ್ ಮಾತಾ ಕಿ ಜೈ ಅಂತಾನೆ ಘೋಷಣೆ ಕೂಗಿದ್ರಿ. ಇವ್ರ ಹತ್ರನೇ ಯಾಕೆ ಕೂಗ್ಬೇಕು? ಯಾರು ಕರ್ಕೊಂಬಂದವ್ರು ಇವ್ರನ್ನ? ಹಂಗಾರೆ ಅಷ್ಟು ವೈಫಲ್ಯನ ಪೊಲೀಸು ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆಯಾ? ಇದೆಯಾ ರಾಜ್ಯದಲ್ಲಿ? ಹಾಳಾಗೋಗಿರೋದಕ್ಕೆ ನಾನು ಹೇಳ್ತಾ ಇರೋದು. ಇಷ್ಟು ಜನ ಪೊಲೀಸು, ಇಷ್ಟು ಜನ ಅಧಿಕಾರಿಗಳು ಎಲ್ಲ ಇದ್ದು ಬಂದು ಆ karnataka ದ ಆತ್ಮ, 7.5 ಕೋಟಿ ಜನರ ಆತ್ಮ ಇರುವಂತ ಈ ಒಂದು ವಿಧಾನಸೌಧದಲ್ಲಿ pakistan ಕಟ್ತಾರೆ. ಇನ್ನೇನ್ ಸೇಫ್ಟಿ ಇದೆ ನಮ್ಗೆ? ಇನ್ನೆಲ್ಲಿ ಸೇಫ್ಟಿ ಇದೆ? ಪಾರ್ಲಿಮೆಂಟ್ ಅಲ್ಲಿ ಯಾರು pakistan ಜಿಂದಾಬಾದ್ ಅಂತ ಕೂಗಿಲ್ಲ, ಅವರು ಯಾರು ಕೂಗಿಲ್ಲ.
ನೀವು ಸಬ್ಜೆಕ್ಟ್ ಬನ್ನಿ. ಮತ್ತೆ
ನೀವು ಕೂಗ್ಬೋದು ಅಷ್ಟೇ ಅವ್ರನ್ನ, ನೀವು ಕೂಗ್ಬೋದು ಅಷ್ಟೇ, ಅವ್ರು ಕೂಗಿಲ್ಲ.
ಈಗ ಅವ್ರು ಮಾತಾಡ್ತಾರೆ, ಅವ್ರು ನೋಡಿ ಮಾರ, ನೀವು ಅವ್ರು
ಅಂದ್ರೆ ನೀವು ಸಮರ್ಥನೆ ಮಾಡ್ತೀರಾ? ನೀವು ಸಮರ್ಥನೆ ಮಾಡ್ತೀರಾ?
ನೀವು ಅವನು ಕೂತ್ಕೊಳ್ಳಿ.
ನಾಚಿಕೆ ಆಗುದಿಲ್ಲ ನಿಮ್ಗೆ? ಸಮರ್ಥನೆ ಮಾಡ್ತೀರಿ.
ಗೋಪಾಲ್ ಕೃಷ್ಣ ಅವರೇ,
ಅವಾಗ ಹೇಳುವ ಹಾಕ್ಬೇಕಾಯ್ತು ಅಲ್ಲಿ.
ಗೋಪಾಲ್ ಕೃಷ್ಣ ಅವರೇ, ಆಯ್ತು. ಎಸ್ ಕೂತಲ್ಲಪ್ಪ, ನಿಮ್ಮ ನಾಯಕರಲ್ಲಿ ಮಾತಾಡ್ತಿದ್ದಾರೆ, ನೀವೇನು? ಸುರೇಶ್ ಗೌಡ್ರು, ಸುರೇಶ್ ಗೌಡ ಅವರೇ, ಸುರೇಶ್ ಗೌಡ, ಗೋಪಾಲ್ ಕೃಷ್ಣ ಅವರೇ, ಡೆಲ್ಲಿ ಹೋಗಿ ಮಾತಾಡಿ. ಪ್ರತಿ ಡೆಲ್ಲಿ ಇಲ್ಲಿ ಕೂತ್ಕೊಂಡು ಡೆಲ್ಲಿಯಲ್ಲಿ ಮಾತಾಡಿ, ಡೆಲ್ಲಿಯಲ್ಲಿ ಇಲ್ಲಿ ಮಾತಾಡ್ತೀವಿ. ಈಗ ವಿಚಾರ ಏನಿದೆ, ಗಂಭೀರವಾದ ವಿಚಾರ ಪ್ರಸ್ತಾವ ಮಾಡ್ತಿದ್ದಾರೆ. ಯಾರ್ದು ಅನ್ಕೊಂಡು ಲೈಟ್ ಆಗಿ ನೀವು ತೆಕೊಳ್ಬೇಡಿ. ನಮ್ಗೆ ಏನಾಗಿದೆ, ನಮ್ಗೇನು ಯಾರಿಗೂ ಕೂಡ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಇವ್ರಿಗೆ. ಅದನ್ನು ನಮ್ಗೇನಿದೆ ಆಗೇನು ಹಂಗ ಆಗಿದ್ದಲ್ಲಿ ಯಾರು ಹೇಗೆ ಪತ್ತೆ ವಿಚಾರ ಇತ್ತು ಆಗ ಒಂದು ಗಂಭೀರವಾದ ಚರ್ಚೆ ಮಾಡುವಾಗ ಅಷ್ಟೇ ಗಂಭೀರತೆಯಿಂದ ಭಾಗವಹಿಸಿಕೊಂಡು ನಮ್ಮ ದೇಶದ ಇಂಟ್ರೆಸ್ಟ್, ರಾಜ್ಯದ ಇಂಟ್ರೆಸ್ಟ್ ಬಗ್ಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇದ್ದು ನಾವು ಪರಸ್ಪರ ರಾಜ್ಯಕ್ಕನ್ನು ಬಿಟ್ಟು ಬಿಡ್ಬೇಕಿಲ್ಲಿ. ದೀರ್ಘವಾದ ಚರ್ಚೆ ಆಗಲಿ, ಅವ್ರಿಗೆ ಏನು ಮಾಹಿತಿ ಇದನ್ನೆಲ್ಲ ಹೇಳಲೇಬೇಕಲ್ಲ. ಇಲ್ಲಿ ನಮ್ಗೇನು ಗೊತ್ತದೆ, ನಿಮ್ಗೆ ಸರ್ಕಾರಕ್ಕೆ ನಿಮ್ಗೆ ಹೇಗೆ ಗೊತ್ತಾಗ್ತದೆ? ಸರ್ಕಾರ ಅದ ತನಿಖೆಯನ್ನು ಮಾಡ್ತದೆ. ನೀವು ಅದಕ್ಕೆ ಒಂದು ಈ ವಿಚಾರಕ್ಕೆ ಸಂಬಂಧ ನೀವು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡದೆ ಪ್ರತಿ ಹಂತದ ಮತ್ತೆ ಏನಿದು? So this a national interest and state interest. ಇದು ನಾವೆಲ್ಲರೂ ಒಗ್ಗಟ್ಟಿಂದ ಇರಬೇಕು. ಇಲ್ಲಿ ಪರಸ್ಪರ ಆ ಕಡೆ ಆರೋಪ ಅನ್ನುವಂಥ ಪ್ರಶ್ನೆ ಯಾವುದು ಕೂಡ ಇಲ್ಲ. ಮತ್ತೆ ಸರ್ಕಾರ ಉತ್ತರ ಕೂಡ ಕೊಡ್ತದೆ. ಅದಕ್ಕೆ ನಮ್ಮ ತಾವು ಮುಂದುವರಿಸಲ್ಲ ಸಾಕು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅಲ್ಲ, ಅವರು ನಮ್ಗೆ ಗೊತ್ತಿಲ್ಲ.
ಆಯ್ತು, ಇನ್ನು ಮುಂದುವರಿಸಿ ಈಗ.
ಇಲ್ಲ, ಚರ್ಚೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ರೆ ನಾವು ಚರ್ಚೆ ಮಾಡಬೇಕು.
ಅದು ಮಾಡ್ಲೇಬೇಕಲ್ಲ.
ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಕಳೆದ ಅಧಿವೇಶನದಲ್ಲಿ ಬಡ್ಜೆಟ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ರು ಅವರೆಲ್ಲ, ಕಿವಿ ಮೇಲೆ ಹೂವು ಇಕ್ಕೊಂಬಂದಿದ್ರು. ಇವತ್ತು ರಾಜ್ಯದ ಜನತೆ ಮೇಲೆ ಕಿವಿ ಮೇಲೆ ಹೂವು ಇಕ್ಕಕ್ಕೆ ಹೋಗ್ಬೇಡಿ. ಎಲ್ಲಾ ಮೀಡಿಯಾದಲ್ಲೂ ಬಂದಿದೆ.
ಈಗ ಸಬ್ಜೆಕ್ಟ್ ಬನ್ನಿ.
ಕಿವಿ ಮೇಲೆ ಯಾರಿಗೂ ಹೂವು ಇಕ್ಕಕ್ಕೆ ಹೋಗ್ಬೇಡಿ. ಇಕ್ಕಿಸ್ಕೊಳೋರು ಯಾರು ಇಲ್ಲ ಇಲ್ಲಿ.
ಈಗ ನಮ್ಗೆ ರಾಜ್ಯಕ್ಕೆ ಅಲ್ಲ, ಇದು ಗಂಭೀರ ವಿಷಯ, politics ಬೇರೆ, ಡೈರೆಕ್ಟ್ ಸಬ್ಜೆಕ್ಟ್ ಮಾತಾಡುವ ಅಲ್ಲ.
ಕಿವಿ ಮೇಲೆ ಹೂವು ಇಕ್ಕಿಸ್ಕೊಳೋರು ಯಾರು ಇಲ್ಲ ಇಲ್ಲಿ. ಹೌದೌದು, ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ನಾವು ನೋಡೇ ಇಲ್ಲ, ಕೇಳೇ ಇಲ್ಲ.
ಯಾರು ಆಯ್ತು, ನೀವು ಮಾತಾಡುವ.
ಇದು ಹಂಗಾರೆ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಮಾಡಿರೋದು, ಯಾವ್ದೋ ಒಂದು ಪತ್ರಿಕೆನ ಇಡೀ ದೇಶದಲ್ಲಿರುವಂತ ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ಪದೇ ಪದೇ ತೋರಿಸ್ತಾನೆ ಇದ್ದಾರೆ, ಕ್ಲಾರಿಟಿ ಮಾಡಿ ತೋರಿಸ್ತಾನೆ ಇದ್ದಾರೆ. ಇಷ್ಟಿದ್ರು ಕೂಡ ಕಾಂಗ್ರೆಸ್ ಅವ್ರಿಗೆ ಸರ್ಕಾರಕ್ಕೆ ಏನು ಅನ್ಸೇ ಇಲ್ಲ ಇದ್ರ ಬಗ್ಗೆ. ಇಷ್ಟಾದ ತಕ್ಷಣ ಘಟನೆ, ಯಾರೋ pakistan ದವನ್ ಬಂದಿದ್ದಾನೆ, ಇವಾಗ pakistan ಘೋಷಣೆ ಯಾರು ಕೂಗ್ತಾರೆ? pakistan ದವರೇ ಕೂಗ್ಬೇಕು, ಬೇರೆ ಯಾರು ಕೂಗಕ್ ಸಾಧ್ಯ? ಹಾಗೇ ಇಲ್ಲ. ಯಾಕೆ pakistan ಅಂದ್ರೆ
ರಾಜೇಗೌಡ್ರು ನೀವು ಕೂತ್ಕೊಳ್ಳಿ,
pakistan ಜಿಂದಾಬಾದ್ ಅಂತ ಯಾರು ಕೂಗ್ತಾರೆ? pakistan ದವರೇ ಕೂಗೋದು, ಇನ್ಯಾರು ಕೂಗಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನೀವು ಕೂತ್ಕೊಳ್ಳಿ ರಾಜೇಗೌಡ್ರೆ, ರಾಜರು ಕೂತ್ಕೊಳ್ಳಿ, ರಾಜ ಕೂತ್ಕೊಳ್ಳಿ, ನೀವು
ಬೇರೆ ಯಾರು ಕೂಗ್ತಾರೆ? ಭಾರತ ಮಾತೆ ಅನ್ನ ತಿಂದಿರೋರು, ಭಾರತ ಮಾತೆ ನೀರ್ ಕುಡ್ದಿರೋರು ಯಾರು pakistan ಜಿಂದಾಬಾದ್ ಅಂತಾರೆ ಇವತ್ತು? ಇವತ್ತು pakistan ದವರೇ ಕೂಗಿರೋದು, ಅಲ್ಲಿ pakistan ದವರೇ ಕೂಗಿರೋದು.
ಜೀಟಿ ಮಾಡಿ ಕೂತ್ಕೊ.
ನಮ್ಗೆಲ್ಲ ಭಯ ಆಗ್ತಾ ಇದೆ. ಇನ್ನೆಷ್ಟು ಜನ ಈ ಭಯೋತ್ಪಾದಕರೆಲ್ಲ ಒಳಗಡೆ ಇದಾರೋ ಗೊತ್ತಿಲ್ಲ. ಅಷ್ಟ್ ಜನ ಬಂದಿದ್ದಾರೆ, ಅಷ್ಟ್ ಜನ ಅಂತಂದ್ರೆ ಇನ್ನೆಲ್ಲೆಲ್ಲಿ ಮೂಲೆ ಮೂಲೆ ಇರ್ಬೋದು. ಸೇಫ್ಟಿ ಯಾರಿಗೆ?
Karnataka ದ ಜನ ಯೋಚನೆ ಮಾಡೋದೇನು? ನಾವು karnataka ದಲ್ಲಿ ಸೇಫ್ಟಿ ಇದ್ದೀರಿ ಅಂತೇಳಿ. ಎಲ್ಲಿದೆ ಸೇಫ್ಟಿ? ವಿಧಾನಸೌಧದಲ್ಲಿ pakistan ಜಿಂದಾಬಾದ್ ಅಂದ್ಮೇಲೆ ಇನ್ನು karnataka ದಲ್ಲಿ ಸೇಫ್ಟಿ ಪ್ರಶ್ನೆ ಎಲ್ಲಿ ಬರ್ತೈತೆ? ನಾನು ಆಗ್ಲೇ ಹೇಳಿದೆ, ನಮ್ಮ ಸೈನಿಕರಿಗೇನು ಉತ್ತರ ಕೊಡೋದು ನಾವು? ದೇಶದ ಗಡಿಗಳಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾರೆ, ಪ್ರಾಣ ಕೊಡ್ತಾ ಇದ್ದಾರೆ. pakistan ಜಿಂದಾಬಾದ್ ಅಂದ್ರೆ ಗುಂಡಾರಿಸ್ತಾರೆ ಅವ್ರ ಮೇಲೆ. ಇಲ್ಲೇನ್ ಮಾಡಿದ್ರಿ ನೀವು? ಏನ್ ಮಾಡಿದ್ರಿ? ಏನನ್ನ ಸಣ್ಣ ಆಕ್ಷನ್, ಒಂದ್ small action from the government, no action, no action, silent, silent.
ಏನ್ ಮಾಡ್ಬೇಕು ಹೇಳಿ.
ಈ ಸರ್ಕಾರಕ್ಕೇನು ಹಂಗಾರೆ ಏನು ಅನ್ಸ ಇಲ್ವಾ ಇದು? ಹಂಗಾರೆ ಮಾಧ್ಯಮದವರೆಲ್ಲ ಸುಳ್ಳಾದ್ರೆ ಅವ್ರ ಮೇಲೆ ಹಾಕಿ ಕೇಸು. ನಾನು ಮಾತಾಡಿ ನನ್ನ ಮೇಲೆ ಹಾಕಿ ಕೇಸು, ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ, ರೆಡಿ ಇದ್ದೀರಿ ಓಕೆ, ಜೈಲ್ಗೆ ಹಾಕಿ. ಏನು ಅನ್ಸೇ ಇಲ್ಲ, ಯಾರು ಬಂದೇ ಇಲ್ಲ, ನೋಡೇ ಇಲ್ಲ, ಆಗಿದ್ದ ಇನ್ಸಿಡೆಂಟ್ ಒಬ್ಬ ಅಧಿಕಾರಿನೂ ಇಲ್ಲ ಇಲ್ಲಿ. ನಾವು ಬಂದು ಪೊಲೀಸ್ ಸುಮೋಟೋನು ತಗೊಬೇಕಾಯ್ತು. ಅವ್ರು ಸುಮೋಟೋ ಕೇಸ್ ತಗೊಂತಾರೆ ಎಲ್ಲಾರ ಮೇಲೂ. ಯಾರನ ಏನಾನ ಒಂಚೂರು ಗಲಾಟೆ ಆದ್ರೆ ಸುಮೋಟೋ ಕೇಸ್ ತಗೊಂತಾರೆ. MLAಗಳ ಮೇಲೆ ತಗೊಂತೀರಾ, ಅವ್ರ MLA ಇಲ್ದಿದ್ರು ಅವ್ರ ಮೇಲೆ ಕೇಸ್ ಹಾಕ್ತೀರಾ. ಇಲ್ಲಿ pakistan ಜಿಂದಾಬಾದ್ ಅಂದ್ರೂ ಕೂಡ ವಿಧಾನಸೌಧದಲ್ಲಿ ಅಂದ್ರೆ ಏನು ನೋ ಕೇಸ್ ಅಂತಂದ್ರೆ ಏನು?
ಆಯ್ತು,
ಏನು ಅವ್ರಿಗೆಲ್ಲ ಅನ್ಸ್ಬಿಟ್ಟಿದ್ಯಾ ಈಗ pakistan ಜಿಂದಾಬಾದ್ ಅವ್ರಿಗೆ ಅನ್ಸಿದ್ಯಾ? ನಮ್ನ ಯಾರು ಏನು ಮಾಡಲ್ಲ, karnataka ದಲ್ಲಿ ನಾವು ಸೇಫು, ನಮ್ಮ PFI popular front ಎಲ್ಲ ಕೇಸ್ಗಳೆಲ್ಲ ಡಿಸ್ಮಿಸ್ ಮಾಡ್ಬಿಟ್ಟಿದ್ದಾರೆ, ನಾವು ಶಿವಮೊಗ್ಗದಲ್ಲಿ ನಾವು ಲಾಂಗು ಮಚ್ಚುಗಳು ಹಾಕಿದಿರಿ, ಕೋಲಾರದಲ್ಲಿ ಲಾಂಗ್ ಮಚ್ಚು ಹಾಕಿದ್ರಿ, ಯಾರು ಮಾಡಿಲ್ಲ ಏನು ಮಾಡಲ್ಲ ಅಂತ ಅನ್ಸ್ಬಿಟ್ಟಿದ್ಯಾ ಜನಕ್ಕೆ?
ಅಲ್ಲೀಗ
ಸರ್ಕಾರಕ್ಕೆ ಅನ್ಸಿದ್ಯಾ ಹಂಗೆ? ಈ ತರದ ಒಂದು ಘಟನೆ ಆದಾಗ ಎಷ್ಟು ದೇಶಭಕ್ತಿ ಇದ್ದಿದ್ರೆ ಎಷ್ಟು ಸೀರಿಯಸ್ ಆಗಿ ಆಕ್ಷನ್ ಆಗ್ಬೇಕಾಯ್ತು.
ಅಲ್ಲಿ ಪ್ರತಿಪಕ್ಷ
ಸ್ಥಳಕ್ಕೆ ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು. ಏನಾಯ್ತು ಹೇಗೆ ಅಂತ ಯಾರು ಏನು ಮಾತಾಡೇ ಇಲ್ಲ, ಒಬ್ರು ಬಾಯಿ ಬಿಟ್ಟೇ ಇಲ್ಲ.
ಓಕೆ
ಇದೊಂದು ರೀತಿ ಇಡೀ ದೇಶಕ್ಕೆ ಅವಮಾನ ಆದಂತ ಒಂದು ಘಟನೆ. ಇಡೀ ಕನ್ನಡಿಗರು 7.5 ಕೋಟಿ ಕನ್ನಡಿಗರು ತಲೆ ತಗ್ಸುವಂತ ಘಟನೆ ವಿಧಾನಸೌಧದಲ್ಲಾಗಿದೆ.
ಸರ್ಕಾರ
ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಬೇಜವಾಬ್ದಾರಿತನ ವರ್ಸಿದೆ. ಸರ್ಕಾರ ಇದನ್ನ ಅವ್ರನ್ನೆಲ್ಲ ಮುಚ್ಚಾಕಿ ಅವ್ರನ್ನ ಎಲ್ಲ ಬಿಟ್ಟಿದ್ದಾರೆ, ಅವ್ರನ್ನ ಆರಾಮ್ಸೆ ಹೋಗಿ ಆರಾಮ್ಸೆ ಕಳ್ಸಿದ್ದಾರೆ ಅಂತ ಹೇಳಿದ್ರೆ ಏನ್ ಯಾರಿಂದ ಇದ್ದಾರೆ? ಇದರಿಂದ ಯಾರಿದ್ದಾರೆ? ಯಾರಿದ್ದಾರೆ ಹಿಂದೆ? ಕರ್ಕೊಂಬಂದವ್ರು ಯಾರು? ಅವ್ರನ್ನ ಕಳ್ಸ್ಕೊಟ್ಟವ್ರು ಯಾರು? ಬಿರಿಯಾನಿ ಕೊಟ್ಟು ಕಳ್ಸಿದವ್ರು ಯಾರು? ಅವ್ರನ್ನ ಗೊತ್ತಾಗಬೇಕು ಜನಕ್ಕೆ, ಕನ್ನಡಿಗರಿಗೆ ಗೊತ್ತಾಗಬೇಕು ಯಾರು ಕಳ್ಸಿದ್ರು ಕರ್ಕೊಂಬಂದು, ಯಾರು ಅವ್ರನ್ನ ಸೇಫ್ ಆಗಿ ಕಳಿಸಿದ್ರು ಅಂತೇಳಿ. ಇಷ್ಟು ಘಟನೆ ಅದನ್ನು ಪೊಲೀಸರು ಯಾರನ್ನ ಹುಡುಕಿದಾರ? ಯಾರನ್ನೂ ಇಲ್ಲ. ಇವ್ರಿಗೆ ಹೆಂಗ್ರಿ ಟಿಕೆಟ್ ಕೊಟ್ರಿ? ಇಂಥವ್ರನ್ನ ಕರ್ಕೊಂಬಂದ್ರಲ್ಲ, ಇವ್ರಿಗೆ ಹೆಂಗೆ RajyaSabha ಟಿಕೆಟ್ ಕೊಟ್ರಿ ಇವ್ರಿಗೆ? ಹೌ ಹೆಂಗ್ ಟಿಕೆಟ್ ಕೊಟ್ರಿ ಇವ್ರಿಗೆ?
ಅದೇ ಇಲ್ಲಿ ಪ್ರಾಬ್ಲಮ್. ಯಾರು ಈಗ ಅಲ್ಲ,
ಹೆಂಗೆ ಟಿಕೆಟ್ ಕೊಟ್ರಿ ಇವ್ರಿಗೆ?
ಅದಕ್ಕೂ ಇದಕ್ಕೂ ಏನ್
ಈಗ
ಇಲ್ಲ ಇಲ್ಲ, ಹೆಂಗ್
ಸಂಬಂಧ ಇದೆ?
ಇದು ಸಬ್ಜೆಕ್ಟ್ ಇಂಪಾರ್ಟೆಂಟ್,
ಟಿಕೆಟ್ ಕೊಟ್ರಿ? ಈ ಮನುಷ್ಯನೇ ತಾನೇ ಕರ್ಕೊಂಬಂದಿದ್ದು,
ಈಗ ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಆಗ್ಬೇಕು, ಯಾರು
ಈ ಮನುಷ್ಯನೇ
ಹಿಂದೆ
ತನಿಖೆ ಆಗ್ಬೇಕು, ರಾಜ್ಯಕ್ಕೆ
ಕರ್ಕೊಂಬಂದಿದ್ದು,
ವಿರೋಧ ಪಕ್ಷ ನಾಯಕರೇ,
ಭರಿಸುದು ಬೇಡ ಅಷ್ಟೇ.
ಈ ಮನುಷ್ಯನೇ ಕರ್ಕೊಂಬಂದಿದ್ದು, ಹೆಂಗ್
ನಿಮ್ಮ
ಅದೇ ಈಗ ನೋಡಿ,
ಟಿಕೆಟ್ ಕೊಟ್ರಿ? ಮತ್ತೆ ಮಾಧ್ಯಮದವ್ರಿಗೆ ಹೇಳ್ತಾರೆ, ಏ ಗೆಟ್ ಔಟ್ ಅಂತಾರೆ ಮಾಧ್ಯಮದವ್ರಿಗೆಲ್ಲ.
ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ ನಾಯಕರೇ, ಹಿಂದೆ ಒಂದ್ಸಲ ಒಂದು ಇನ್ಸಿಡೆಂಟ್
ಗೆಟ್ ಔಟ್, ಮಾಧ್ಯಮದವ್ರಿಗೆಲ್ಲ ಗೆಟ್ ಔಟ್, ಔಟ್, ಯಾರ್ರೀ ನೀವು
ಈಗ
ಆಗಿತ್ತು ಮಾನ್ಯ ಸಭಾಧ್ಯಕ್ಷರೇ, ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು ಸಿಂದಗಿಯಲ್ಲಿ, pakistan
ಅಂತ ಕ್ವಶನ್. ಎಷ್ಟು ದಾರ್ಢ್ಯ ಪ್ರಜಾಪ್ರಭುತ್ವದಲ್ಲಿ.
ಒಂದು ಅಂಗ, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮನೂ ಕೂಡ ಒಂದು ಅಂಗ.
ಅನ್ನ ಯಾರೋ ಆರ್ಸಿದ್ರು. ಯಾರು ಆರ್ಸಿದ್ರು ಅಂದ್ರೆ ಹೇಳಿದ್ರೆ ಹಿಂದೂ ಇವರ ಸಂಘಟನೆಗಳೇ ಆರ್ಸಿದ್ರು pakistan ಫ್ಲಾಗ್ ಅನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ರು.
ನಿಮ್ಗೆ ಅವಕಾಶ ಕೊಟ್ಟಿಲ್ಲ, ಆಮೇಲೆ ಮಾತಾಡಿ.
ಇದನ್ನು ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು ಇದನ್ನ.
ಇದು ಇದು
ನೀವು ಮತ್ತೆ ನೀವು ಹಾಗೆ ಮಾತಾಡ, ಅವ್ರಿಗೆ ಮಾತಾಡ್ತಾರೆ.
ಹಿಂದೆ ಸಿಂದಗಿಯಲ್ಲಿ ಮಾನ್ಯ ಅಧ್ಯಕ್ಷರೇ, Pakistan flag ಅನ್ನ ನಿಮ್ಮ
come to point, subject ಮಾತಾಡಿ, ಡೈವರ್ಟ್
ನೋಡಿ, ಇವೆಲ್ಲ
ಸಂಘಟನೆಗಳೇ ಆರ್ಸಿದ್ರು,
ಆಗುದು ಬೇಡ.
ಕೇಳಲ್ಲ ನಾವು.
ನಿಮ್ಮ ಸಂಘಟನೆಯವರೇ ಆರ್ಸಿದ್ರು pakistan ಫ್ಲಾಗ್.
ಆಯ್ತು,
ಹೆಂಗೆ ಟಿಕೆಟ್ ಕೊಟ್ರು ಅವ್ರಿಗೆ?
ಇದನ್ನು ಕೂಡ ನೀವೇ ಮಾಡ್ಸಿರ್ಬೋದು.
ಈಗ
ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಮಾನ್ಯ ಸಭಾಧ್ಯಕ್ಷರೇ.
ಸಬ್ಜೆಕ್ಟ್ ಬನ್ನಿ, ಸಬ್ಜೆಕ್ಟ್ ಆಯ್ತು. ಈಗ
ಇವರೇ ಮಾಡ್ಸಿರ್ಬೋದು ಇದೆಲ್ಲ ಉದ್ದೇಶಪೂರ್ವಕವಾಗಿ ಗಲಾಟೆ ಹಬ್ಬಲಿ ಅಂತ ಹೇಳಿ ಎಲ್ಲ ಷಡ್ಯಂತ್ರ ಮಾಡ್ತಕ್ಕಂಥವ್ರು ನೀವೇ ಇರ್ಬೋದು, ನೀವೇ ಇರ್ಬೋದು, ನೀವೇ ಮಾಡ್ಸಿರ್ಬೋದು, ಯಾರಿಗ್ ಗೊತ್ತು, ನೀವೇ ಮಾಡ್ಸಿರ್ಬೋದು.
ನೀವು ಆಯ್ತು,
ಪಾಪ ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ತೀರಾ? ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ತೀರಾ ರೀ? ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ಬೇಕು ಅವರು?
ಈಗ ಹೇಳ್ತಾ ಇದ್ದೀನಿ, ಹೆಂಗೆ ಟಿಕೆಟ್ ಕೊಟ್ರಿ ಅವ್ರಿಗೆ?
ಮಾನ್ಯ ಸಭಾಧ್ಯಕ್ಷರೇ, ನಾಸರ್ ಹುಸೇನ್ ಬಗ್ಗೆ ಮಾತಾಡ್ಬಾರ್ದು.
ಇಂಥ ವ್ಯಕ್ತಿಗೆ ಹೆಂಗೆ ಟಿಕೆಟ್ ಕೊಟ್ರಿ?
ಅದನ್ನ
ರಾಜ್ಯಕ್ಕೆ ಬೇಡ, ದೇಶದ ಬಗ್ಗೆ
ಹೆಂಗೆ ಟಿಕೆಟ್ ಕೊಟ್ರಿ
ತೆಗ್ದಾಕ್ಬೇಕು,
ಮಾತಾಡಿ.
ಇಂಥವ್ರಿಗೆ?
ತೆಗ್ದಾಕ್ಬೇಕು, ಅದನ್ನ ತೆಗ್ದಾಕ್ಬೇಕು, ತೆಗ್ದಾಕ್ಬೇಕು, ಕಡತದಿಂದ ತೆಗ್ದಾಕ್ಬೇಕು,
ದೇಶ ಮತ್ತು ರಾಜ್ಯದ ಬಗ್ಗೆ ಮಾತಾಡಿ, ರಾಜ್ಯಕ್ಕೆ ಮಾತಾಡಬೇಡಿ. ರಾಜ್ಯಕ್ಕೆ ಯಾಕೆ? ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಮಾತಾಡಿ. ನೀವು ರಾಜ್ಯಕ್ಕೆ ತಂದ್ರೆ ಈ ಸಮಸ್ಯೆ ಆಗ್ತದೆ.
ಅದನ್ನ ತೆಗ್ದಾಕಿ.
ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ ಕೇಳ್ತಾ ಇದ್ದಾರೆ.
ಅದು ಹೇಗೆ ನೀವು ಅವ್ರು ಕೊಟ್ಟಿದ್ದಾರೆ, ಮತ್ತೆ ನೀವು ಕೊಟ್ಟಿದ್ದಾರೆ, ಅವ್ನು ಅದೇ ಇಲ್ಲಿ ಸಮಸ್ಯೆ ಬರುವಂತ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ನಿಮ್ಮ ವ್ಯಾಪ್ತಿ ಮೀರಿ
ಯಾಕೆ ಕೊಟ್ರಿ
ನನಗನ್ಸುತ್ತೆ
ಹೋಗ್ಬೇಡಿ.
ಅವ್ರಿಗೆ ಟಿಕೆಟ್?
ಇವರೇ ಷಡ್ಯಂತ್ರ ಇವರೇ ಮಾಡ್ಸಿದ್ದಾರೆ ಅಂತ, ಇವರೇ ಮಾಡ್ಸಿರ್ಬೋದು ಇದೆಲ್ಲ.
ಮಾತಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಏನೆಲ್ಲ ಮಾತಾಡಿದ್ರೆ ಈ ಪರಿಸ್ಥಿತಿ ಆಗ್ತದೆ. ಹಾರಿಸಿ ಸಿಕ್ಕಾಕೊಂಡ್ಬಿದ್ರು.
ಮಾನ್ಯ ಸಭಾಧ್ಯಕ್ಷರೇ, ಸಿಂದಗಿಯಲ್ಲಿ ಆದಂತ ಘಟನೆ.
ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.